ಲಕೇಶ್ ನಾನು ಮತ್ತು ನಮ್ಮಪ್ಪ ಈಗ ಒಂದು ಸರಳ ಫ್ರೇಮ್ ಜೊತೆ ನೋಡ್ಕೊಂಡು ಬಂದಿದ್ದೀವಿ ಸುನೀಲ್ ಸರ್ ಅವ್ರ ಡೈರೆಕ್ಷನ್ ಮತ್ತು ತುಂಬ ಚೆನ್ನಾಗಿ ಮಾಡಿದ್ದಾರೆ ತುಂಬ ಎಂಟರ್ಟೈನಿಂಗ್ ಫ್ಯಾಮಿಲಿ ಕಾಮಿಡಿ ಆಮೇಲೆ ಲವ್ ಸ್ಟೋರಿ ಸಕ್ಕದಾಗಿದೆ ಆಮೇಲೆ ವಿನಯ್ ಅವರ ಆ್ಯಕ್ಟಿಂಗು ತುಂಬ ಹೋಗಬೇಕು ಯಾಕಂದರೆ ಅವರು ಸಕ್ಕದಾಗಿ ಮಾಡಿದ್ದಾರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕ್ಯಾರೆಕ್ಟರು ಆಮೇಲೆ ತುಂಬ ಎಂಟರ್ಟೈನಿಂಗ್ ಆಗಿದೆ ನಮಸ್ಕಾರ ನಾನು ಲಂಕೇಶ್ ಮತ್ತು ಮೊದ್ ಮೊದಲನೇದಾಗಿ ವಿನಯ್ ರಾಜ್ಕುಮಾರ್ ಅವರ ಒಂದು ಕಥೆಯ ಆಯ್ಕೆ ಮತ್ತು ವಿಭಿನ್ನವಾಗಿರುತ್ತೆ ಒಂದೊಂದು ಸಿನಿಮಾಗೂ ಇನ್ನೊಂದು ಸಿನಿಮಾಗೂ ವಿಭಿನ್ನತೆ ಅದ್ಭುತವಾದ ಒಂದು ನಟನೆ ಮಾಡಿದ್ದಾರೆ ಮತ್ತು ಆ ಏನು ಬೇಕು ಆ ಥರ ಒಂದು ಸಟಲ್ ಆ್ಯಕ್ಟಿಂಗ್ ಫೆಂಟಾಸ್ಟಿಕ್ ಮತ್ತು ಎರಡನೇದು ನನಗೆ ಇಷ್ಟ ಆಗಿದ್ದು ಅವರ ಒಂದು ಸಂಭಾಷಣೆ ಪ್ರತಿಯೊಂದು ಸಿನಿಮಾದಲ್ಲೂ ಸುನಿಯವರ ಸಂಭಾಷಣೆ ಅದ್ಭುತವಾಗಿರುತ್ತೆ ಮತ್ತು ಇದು ಒಂದು ವಿಭಿನ್ನವಾಗಿದೆ ಇದರಲ್ಲಿ ಮತ್ತು ಸುನಿ ಅವರ ಒಂದು ಸಂಭಾ ಸಂಭಾಷಣೆ ಜೊತೆ ಅವರ ಒಂದು ಕತೆ ನನಗೆ ತುಂಬ ಇಷ್ಟ ಆಯಿತು ಮತ್ತು ಸಂಗೀತ ಇದರಲ್ಲಿ ಈ ಒಂದು ಸಿನಿಮಾದಲ್ಲಿ ಪ್ರಾಮುಖ್ಯತೆ ಪಡೆದಿದೆ ಸಂಗೀತ ಅಂತೂ ಅದ್ಭುತವಾಗಿ ಕೂಡ ಇದೆ ವೀರ್ ಸಮರ್ಥ್ ಸಮರ್ಥ್ ತನ್ನ ಸ್ನೇಹಿತ ಗೆಳೆಯ ಅವರ ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ ಮತ್ತು ಸಾಂಗ್ಸ್ ಅಂತೂ ಅದ್ಭುತವಾಗಿ ಕಂಪೋಸ್ ಮಾಡಿದ್ದಾರೆ ನನಗೆ ತುಂಬ ಇಷ್ಟ ಆಗಿದ್ದು ಈ ಮೂರು ಅಂಶಗಳು ಮತ್ತು ಇಡೀ ಸಿನಿಮಾ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಮತ್ತು ನೀವೆಲ್ಲರೂ ಕೂತು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು ಮತ್ತು ಕೊನೆಯದಾಗಿ ಸುನೀಲ್ ಅವರ ನಟನೆ ಸಿಂಪಲ್ ಸುನಿ ಅವರು ಮತ್ತೆ ಯಾವಾಗ ಫುಲ್ ಫ್ಲೆಜ್ಡ್ ಆಗಿ ಒಂದು ಆಕ್ಟರ್ ಆಗಿ ಮತ್ತೆ ಬರ್ತಾರೆ ಅನ್ನೋದೇ ನಮಗೆ ಮಿಲಿಯನ್ ಡಾಲರ್ ಕ್ವಶನ್ ಸುನಿ ಅವರೇ ಗ್ರೇಟ್ ವರ್ಕ್ ಫ್ಯಾಂಟಾಸ್ಟಿಕ್ ಥ್ಯಾಂಕ್ ಯು ಹಾಯ್ ಎಲ್ರಿಗೂ ನಮಸ್ಕಾರ ಇತ್ತನೇ ಒಂದು ಅದ್ಭುತವಾದ ಸಿನಿಮಾ ಒಂದು ಸರಳ ಪ್ರೇಮ ಕಥೆ ನಮ್ಮ ವಿನೋದ್ ತುಂಬ ಅದ್ಭುತವಾಗಿ ಬಂದಿದೆ ಸಿನಿಮಾ ಆಗಲೇ ಇದನ್ನೆಲ್ಲರಿಗೂ ಹಾಗೆ ಥಿಯೇಟ್ರಸ್ ಒಳ್ಳೆ ಸೌಂಡ್ ಮಾಡ್ತಾ ಇದೆ ಮತ್ತೊಮ್ಮೆ ಎಲ್ಲರೂ ಹೋಗಿ ಈ ಸಿನಿಮಾನ ದೇಟ್ರಿ ನೋಡಬೇಕು ಅಂತ ಕೇಳ್ಕೊತೀನಿ ಕುಟುಂಬದ ಸಮೇತ ಆಡಿಯೋ ಇರ್ಬೋದು ಸಾಂಗ್ಸ್ ಇರ್ಬೋದು ವಿನಯ್ ಪರ್ಫಾರ್ಮೆನ್ಸ್ ಇರ್ಬೋದು ಹಾಗೂ ಇಬ್ಬರು ಆ್ಯಕ್ಟಿಸ್ ಮಾಡುವ ಪರ್ಫಾರ್ಮೆನ್ಸ್ ಇರ್ಬೋದು ಎಲ್ಲ ತುಂಬ ಚೆನ್ನಾಗಿ ಮೂರು ಬಂದಿದೆ ಆಮೇಲೆ ಸುನಿ ಅವ ಸುನಿ ಸರ್ ಅವರ ಒಂದು ರಚನೆ ಹಾಗೂ ನಿರ್ದೇಶನ ಸಾಕತ್ತಾಗಿ ಬಂದಿದೆ ಎಲ್ಲ ಸಿನಿಮಾ ಥರ ಇದು ಅವ್ರದ್ದು ಒಂದು ವಿಭಿನ್ನವಾಗಿದೆ ಎಲ್ಲರೂ ನೋಡಿ ಕನ್ನಡ ಸಿನಿಮಾನ ಪ್ರೋತ್ಸಾಹ ಬೇಕು ಅಂತ ಕೇಳ್ತೀನಿ ನಮಸ್ಕಾರ ವಿಭಿನ್ನವಾದ ಒಂದು ಪ್ರೇಮ ಹೇಗೆ ರಾಮ ಸೀತೆಗೆ ರಾಮ ಸೇತು ಇದೆಯೋ ಹಾಗೆ ವಿಭಿನ್ನವಾಗಿ ಒಂದು ಕಾಣಿಕೆ ಈ ಪಿಕ್ಚರ್ ಇದೆ ಯಾವ ಟ್ವಿಸ್ಟ್ಗಳಲ್ಲಿ ವಿಭಿನ್ನವಾದ ಟ್ವಿಸ್ಟು ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸು ಸೂರಿಂಗ್ಗೆ ಟಾರ್ಚ್ ಅಂದಂಗೆ ಸಿಂಪಲ್ ಸುನಿಯವರು ಒಂದು ಅದ್ಭುತವಾದ ಒಂದು ಪಿಕ್ಚರ್ ಅನ್ನು ಕೊಟ್ಟಿದ್ದಾರೆ ನಮಗೆ ಸಿಂಪಲ್ ಸುನಿಯವರು ಸಿಂಪಲ್ ಆಗಿ ಲವ್ ಸ್ಟೋರಿಯಿಂದ ಎರಡು ಸಾವಿರದ ಎಂಟರಿಂದ ಪರಿಚಯ ಹಾಗೆ ಒಂದು ಒಡನಾಟ ಅವರ ಒಂದು ಬರವಣಿಗೆ ಮತ್ತು ಈ ಸ್ಕ್ರಿಪ್ಟಿಂಗ್ ಇದೆಯಲ್ಲ ಇಟ್ಸ್ ಡಿಫರೆಂಟ್ ಥಾಟ್ ಪ್ರಾಸೆಸ್ ಆಮೇಲೆ ರಾಜ್ಕುಮಾರ್ ಅವರ ಮೊಮ್ಮಗ ಈ ಪಿಕ್ಚರ್ ಅಲ್ಲಿ ತುಂಬಾ ಡಿಫ್ರೆಂಟ್ ಆಗಿ ನ್ಯಾಚುರಲ್ ಆಗಿ ಎಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ ಆಕ್ಟಿಂಗ್ ಮಾಡ್ತಾ ಇಲ್ಲ ನಾರ್ಮಲ್ ಆಗಿ ಒಂದು ಮೂವಿಯನ್ನು ಮಾಡಿದ್ದಾರೆ ತ್ರೀ ಜಿ ಎಸ್ ಟು ಸಿಂಪಲ್ ಸುನಿ ಎಲ್ಲರೂ ಈ ಪಿಕ್ಚರ್ ನೋಡಬೇಕು ಜೈ ಹಿಂದ್ ಒಂದೇ ಮಾತರು ಒಂದು ಸರಳ ಮತ್ತು ವಿರಳ ಪ್ರೇಮ ಕಥೆನೇ ಇದು ನಿಜವಾಗ್ಲು ಭಾಳ ಖುಷಿಯಾದ ಫಸ್ಟ್ ಆಫ್ ಸ್ವಲ್ಪ ಅಂದ್ಕೊಂಡು ಆಮೇಲೆ ಕ್ಲೈಮ್ಯಾಕ್ಸ್ ಅಂತೂ ನಿಜವಾಗೂ ಮಿಸ್ ಮಾಡಲೇಬಾರ್ದು ಸುನಿ ಅವರು ನಿಜವಾಗಲೂ ಬೇರೆ ಥರ ಮಾಡಿದ್ದಾರೆ ರಾಜ್ಕುಮಾರ್ ಕುಟುಂಬ ತುಂಬ ನೆನಪುಗಳಂತ ಕೊಟ್ಟಂಥ ಕುಟುಂಬ ಸಾಕಷ್ಟು ನೆನಪುಗಳು ಕೊಟ್ಟಿದೆ ಈಗ ವಿನಯ್ ರಾಜ್ಕುಮಾರ್ ಅವರು ನಿಜವಾಗ್ಲು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಇದು ನೆನಪಲ್ಲಿ ಉಳಿತದೆ ನನಗಂತೂ ಕೆಲವು ಕಡೆ ಏನು ಮಾಡೋಕ್ಕಲ್ಲ ಜೊತೆಯಲ್ಲಿದ್ದು ನಾನು ಅಪ್ಪು ಸರ್ ಅಪ್ಪು ಸರ್ ನಡ್ಕೊಂಡು ಬಂದಾಗ ಅಲ್ಲೆಲ್ಲ ಅಂದ್ ಅನ್ನಿಸ್ತಾರೆ ಅಪ್ಪು ಸರ್ ಥರ ಅಯ್ಯೋ ಹೌದಲ್ವ ಅಂತ ಕಂಗ್ರ್ಯಾಚುಲೇಷನ್ ಇಡೀ ಟೀಮ್ಗೆ ಆ ಹೀರೋಯಿನ್ ಅಂತ ಹಾಕಿಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಸುನಿ ವಿನಯ್ ಸರ್ ಮತ್ತು ಎಲ್ರಿಗೂ ಎಲ್ರಿಗೂ ರಾಜೇಶ್ ನಟರಂಗ ತುಂಬ ಚೆನ್ನಾ ಮಾಡಿದ್ರು ತುಂಬ ಚೆನ್ನಾಗಿ ಮಾಡಿದೆ ಒಳ್ಳೆ ಸಿನಿಮಾ ಒಂದು ಬೇರೆ ಥರದ ಸಿನಿಮಾ ದಯವಿಟ್ಟು ನೀವೆಲ್ಲ ಬಂದು ಸಿನಿಮಾ ನೋಡಿ ಪ್ರೋತ್ಸಾಹ ಮಾಡಿ ಜೈ ಹಿಂದ್ ಜೈ ಕರ್ನಾಟಕ ನಮಸ್ತೆ